ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ವಿದುಲೋಪಾಖ್ಯಾನವು ಎಂಬ 134ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿದುಲ ಎಂಬ ಆ ವೀರ ಕ್ಷತ್ರಿಯ ಕನ್ಯೆಯು ಯುದ್ಧದಲ್ಲಿ ಸೋತು ಮನೆಗೆ ನಿರಾಶನಾಗಿ ಮರಳಿ ಬಂದಂತಹ ಪುತ್ರನಲ್ಲಿ ವೀರ್ಯೋತ್ಸಾಹವನ್ನು ತುಂಬುವಂತಹ ಮಾತುಗಳನ್ನು ಆಡುತ್ತಿರುವಳು. ಹಿಂದಿನ ಅಧ್ಯಾಯದಿಂದ ಈ ಕಥಾಭಾಗವು ಮುಂದುವರೆದಿದೆ. ವಿದುಲೆಯು ಮುಂದುವರೆದು ತನ್ನ ಪುತ್ರನಿಗೆ ಹೇಳುತ್ತಿರುವಳು, ಕುಮಾರ, ಈಗಿನ ಸ್ಥಿತಿಯಲ್ಲಿ ನೀನು ನಿನ್ನ ಪೌರುಷವನ್ನು ಬಿಟ್ಟು ಬಿಟ್ಟರೆ ನೀನು ಕೇವಲ ಹೀನವಾದ ಮಾರ್ಗವನ್ನು ಹಿಡಿದವನಂತಾಗುವೆ. ಯಾವ ಕ್ಷತ್ರಿಯನು ಸಮಯದಲ್ಲಿ ತನ್ನ ಶಕ್ತಿಗೆ ಅನುಸಾರವಾದ ಪರಾಕ್ರಮದಿಂದ ತನ್ನ ತೇಜಸ್ಸನ್ನು ಹೊರಪಡಿಸದೆ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಯುದ್ಧಕ್ಕೆ ಹಿಂಜರಿಯುವನು, ಅವನು ಕಳ್ಳನೆನಿಸುವನು. ಆದರೆ ಓ ಸಂಜಯ, ಎಷ್ಟೇ ಸಾರವತ್ತಾಗಿಯೂ ಗುಣವುಳ್ಳದುದಾಗಿಯೂ ಯುಕ್ತಿಯುಕ್ತವಾಗಿಯೂ ಇರುವ ಮಾತುಗಳನ್ನು ನಾನು ಹೇಳಿದರೂ ಸಾಯುವುದಕ್ಕೆ ಸಿದ್ಧನಾಗಿರುವವನಿಗೆ ಔಷಧಿಗಳು ಹೇಗೋ ಹಾಗೆ ನಿನಗೆ ಸೇರದಿರಬಹುದು. ವತ್ಸ, ನಿನ್ನ ಕಡೆಯವರು ಎಷ್ಟೋ ಮಂದಿ ನಿನ್ನ ಸಹಾಯಕ್ಕಾಗಿ ನಾನಾ ಕಡೆಯಿಂದ ಸೈನ್ಯ ಸಾಧನಗಳನ್ನು ವೃದ್ಧಿಗೊಳಿಸಿ ತಮ್ಮಿಂದಾದಷ್ಟು ಪ್ರಯತ್ನ ಮಾಡುವವರಾಗಿದ್ದರು. ನಿನ್ನಲ್ಲಿ ಪೌರುಷವು ಉತ್ಸಾಹವೂ ಇಲ್ಲದಿರುವುದನ್ನು ನೋಡಿ ಅವರು ನಿನ್ನ ವೈರಿಗಳ ಕಡೆಗೆ ಸೇರಲಿರುವರು. ನಿನ್ನ ವೈರಿಯಾದ ಆ ಸಿಂಧುರಾಜನ ಕಡೆಯವರಾದರೂ ಅಷ್ಟು ತೃಪ್ತಿಯುಳ್ಳವರಲ್ಲ. ಅವನ ಕಡೆಯ ಪ್ರಜೆಗಳು ಅವನ ವಿಷಯದಲ್ಲಿ ತೃಪ್ತಿಗೊಂಡಿಲ್ಲ. ಅವರೆಲ್ಲ ಅವನ ಕಷ್ಟ ಕಾಲವನ್ನೇ ನಿರೀಕ್ಷಿಸುತ್ತಿರುವರು. ಆದುದರಿಂದ ನೀನು ಅವರೊಡನೆ ಕಲೆತು ಸಮಯದಲ್ಲಿ ನಿನ್ನ ಶತ್ರುಗಳನ್ನು ನಿಗ್ರಹಿಸಬಹುದು. ನೀನು ನಿನ್ನ ಶತ್ರುವಿನ ದುರ್ಬಲತೆಯನ್ನು ನಿರೀಕ್ಷಿಸುತ್ತಾ ಆ ಸಮಯವು ಸಿಕ್ಕುವವರೆಗೆ ಕಾಡು ಗುಡ್ಡಗಳಲ್ಲಿಯಾದರೂ ಸಂಚಾರ ಮಾಡುತ್ತಿರು. ಶತ್ರುವಿಗೆ ಸೋತು ಬಂದು ಹೀಗೆ ಮಲಗಿರಬಾರದು. ನಿನ್ನ ಶತ್ರುವಾದರೂ ಜರಾಮರಣಗಳು ಇಲ್ಲದವನಲ್ಲ. ಅವನನ್ನು ಕೊಲ್ಲುವುದೇನು ಅಸಾಧ್ಯವಲ್ಲ. ಅಯ್ಯೋ, ನಿನಗೆ ಸಂಜಯನೆಂದು ಹೆಸರೇಕೆ? ನಿನ್ನಲ್ಲಿ ಆ ಹೆಸರಿಗೆ ತಕ್ಕ ಗುಣಗಳೇನೂ ಕಾಣುವುದಿಲ್ಲ. ಪುತ್ರ, ಆ ನಿನ್ನ ಹೆಸರನ್ನು ವ್ಯರ್ಥ ಮಾಡಬೇಡ. ನಿನಗೆ ಶತ್ರುವನ್ನು ಜಯಿಸುವ ಶಕ್ತಿ ಎಲ್ಲಿದೆ ಎಂದು ಯೋಚಿಸಬೇಡ. ಹಿಂದೆ ಮಹಾಜ್ಞಾನಿಯಾದ ಬ್ರಾಹ್ಮಣನೊಬ್ಬನು ನಿನ್ನನ್ನು ನೋಡಿ, ಇವನು ದೊಡ್ಡ ಸಂಕಟಕ್ಕೆ ಸಿಕ್ಕಿ ಆಮೇಲೆ ವೃದ್ಧಿಗೆ ಬರುವನು ಎಂದು ನಿನ್ನ ವಿಷಯವಾದ ಭವಿಷ್ಯತ್ತನ್ನು ಹೇಳಿರುವನು. ಅವನ ಮಾತಿನಲ್ಲಿ ನಂಬಿಕೆಯಿಂದ ಈಗ ನಾನು ಜಯಕ್ಕಾಗಿ ನಿನ್ನನ್ನು ಪ್ರೇರಿಸುತ್ತಿರುವೆನು. ಕುಮಾರ, ನಾನು ಹೇಳುವೆನು ಕೇಳು. ನಾನು ಬಾರಿ ಬಾರಿಗೂ ನಿನಗೆ ಹೇಳಬೇಕಾದ ನೀತಿಯೇ ಇದು. ಯಾವನು ನ್ಯಾಯ ರೀತಿಯಿಂದ ತನ್ನ ಉದ್ದೇಶ ಸಿದ್ಧಿಯನ್ನು ಹೊಂದಲಪೇಕ್ಷಿಸುವನು ಮತ್ತು ಯಾವನ ಅರ್ಥ ಸಿದ್ಧಿಗಾಗಿ ಇತರರು ಕೂಡ ಮನಃಪೂರ್ವಕವಾಗಿ ಸಹಾಯ ಮಾಡುವರು ಅಂಥವನಿಗೆ ಕಾರ್ಯಸಿದ್ಧಿಯು ನಿಶ್ಚಯವು. ಸಂಜಯ, ಅದು ಹೇಗಾದರೂ ಇರಲಿ, ಜಯವು ಕೈಗೂಡಲಿ ಅಥವಾ ಕೂಡದೆ ಹೋಗಲಿ, ಪ್ರಯತ್ನವನ್ನು ಬಿಡಬಾರದು ಎಂಬ ದೃಢ ನಿಶ್ಚಯದಿಂದಲೇ ವಿವೇಕಿಯಾದವನು ಕಾರ್ಯದಲ್ಲಿ ಪ್ರಯತ್ನಿಸಬೇಕು. ಆದುದರಿಂದ ನೀನು ಈಗ ಯುದ್ಧಕ್ಕೆ ಹಿಂಜರಿಯದೆ ಆ ಕಾರ್ಯಕ್ಕೆ ಮನಸ್ಸಿಡು. ಹಿಂದೆ ಶಂಬರನು ಹೇಳಿದ ಒಂದು ಸಾರವಾದ ನೀತಿಯನ್ನು ನೀನು ಕೇಳಿಲ್ಲವೇ? ಹಗಲು ರಾತ್ರಿಗಳಲ್ಲಿ ತನ್ನ ಊಟಕ್ಕಾಗಿ ಅಲೆಯುವ ಸ್ಥಿತಿಗಿಂತಲೂ ಮನುಷ್ಯನಿಗೆ ಪಾಪಿಷ್ಠವಾದ ಗತಿಯು ಬೇರೊಂದಿಲ್ಲವು. ಒಬ್ಬ ಹೆಂಗಸಿಗೆ ಪತಿ ಪುತ್ರರ ಮರಣಕ್ಕಿಂತಲೂ ಈ ಸ್ಥಿತಿಯು ಇನ್ನೂ ಅಧಿಕ ಶೋಚನೀಯವು. ಮನುಷ್ಯನಿಗೆ ದಾರಿದ್ರ್ಯವೆಂಬುದು ಕೇವಲ ಮರಣವೇ. ಕುಮಾರ, ನನ್ನ ಸ್ಥಿತಿಯನ್ನು ನೋಡು. ನಾನು ದೊಡ್ಡ ವಂಶದಲ್ಲಿ ಹುಟ್ಟಿದವಳು. ಒಂದು ಮಡುವಿನಿಂದ ಕಿತ್ತು ತಂದು ಮತ್ತೊಂದು ಮಡುವಿನಲ್ಲಿ ನಾಟಿದ ತಾವರೆಯ ಬಳ್ಳಿಯಂತೆ ನಾನು ಅಂತಹ ಮಹಾಕುಲದಲ್ಲಿ ಹುಟ್ಟಿ ನಿಮ್ಮವರ ಕುಲಕ್ಕೆ ಬಂದು ಸೇರಿದೆನು. ನಾನು ಎಲ್ಲರಿಗೂ ಮೇಲಾದ ಅರಸಿ ಎನಿಸಿಕೊಂಡು ಸಮಸ್ತ ಸೌಭಾಗ್ಯವುಳ್ಳವಳಾಗಿ ನನ್ನ ಪತಿಯಿಂದ ಅತ್ಯಂತವಾಗಿ ಪೂಜಿಸಲ್ಪಡುತ್ತಿದ್ದವಳು. ಒಳ್ಳೆ ಬೆಲೆಯುಳ್ಳ ವಸ್ತ್ರಾಭರಣಗಳಿಂದಲೂ ಪುಷ್ಪಗಳಿಂದಲೂ ಅಲಂಕೃತೆಯಾಗಿ ಸದಾ ಸಂತೋಷದಿಂದಿದ್ದ ನನ್ನನ್ನು ನೋಡಿ ನನ್ನ ಕಡೆಯವರೆಲ್ಲರೂ ಎಷ್ಟೋ ಸಂತೋಷ ಪಡುತ್ತಿದ್ದರು. ವತ್ಸ, ಈಗ ನನ್ನ ಮತ್ತು ನಿನ್ನ ಪತ್ನಿಯ ಸ್ಥಿತಿಯು ಹೇಗಿದೆಯೋ ನೋಡು. ಆಹಾರವಿಲ್ಲದೆ ಕೇವಲ ಕೃಶರಾಗಿ ದುರ್ಬಲರಾಗಿ ದೀನ ದಶೆಯಲ್ಲಿರುವ ನಮ್ಮ ಈ ಸ್ಥಿತಿಯನ್ನು ನೋಡಿಕೊಂಡು ನೀನು ಬದುಕಿತಾನೇ ಪ್ರಯೋಜನವೇನು? ನಮ್ಮಲ್ಲಿ ಸೇವೆ ಮಾಡತಕ್ಕ ಭೃತ್ಯರು, ನಮ್ಮನ್ನು ಆಶ್ರಯಿಸಿರುವ ಋತ್ವಿಕ್ ಪುರೋಹಿತರು ನಮ್ಮಲ್ಲಿ ಜೀವನವಿಲ್ಲದುದಕ್ಕಾಗಿ ನಮ್ಮನ್ನು ಬಿಟ್ಟು ಬೇರೆಯವರನ್ನು ಆಶ್ರಯಿಸುವುದಾದರೆ ಅದನ್ನು ನೋಡುತ್ತಾ ನೀನು ಬದುಕಿದ್ದು ಪ್ರಯೋಜನವೇನು? ವತ್ಸ, ನಾನು ಮೊದಲಿನಂತೆ ಈಗ ನಿನ್ನಲ್ಲಿ ಕ್ಷತ್ರಿಯ ಯೋಗ್ಯವಾದ ಮತ್ತು ಕೀರ್ತಿಕರವಾದ ಕಾರ್ಯ ಪ್ರಯತ್ನವನ್ನು ನೋಡದಿದ್ದ ಮೇಲೆ ನನ್ನ ಮನಸ್ಸಿಗೆ ಶಾಂತಿಯಲ್ಲಿ. ಇದುವರೆಗೆ ನಮ್ಮಲ್ಲಿ ಯಾಚನೆಗಾಗಿ ಬಂದ ಬ್ರಾಹ್ಮಣನಿಗೆ ನಾನಾಗಲಿ ನನ್ನ ಪತಿಯಾಗಲಿ ನಾಸ್ತಿ ಎಂದು ಹೇಳಿದುದೇ ಇಲ್ಲ. ಈಗ ನನ್ನಲ್ಲಿಗೆ ಬಂದ ಬ್ರಾಹ್ಮಣನಿಗೆ ಇಲ್ಲವೆಂದು ಹೇಳಬೇಕಾದರೆ ನನ್ನ ಹೃದಯವೇ ಒಡೆದು ಹೋಗುವುದು.
ಇದುವರೆಗೆ ಎಲ್ಲರಿಗೂ ನಾವು ಆಶ್ರಯಿಸತಕ್ಕವರಾಗಿದ್ದೇವೆ ಹೊರತು ಮತ್ತೊಬ್ಬರ ಆಜ್ಞೆಗೆ ಕಟ್ಟು ಬಿದ್ದು ನಡೆಯುವ ಸ್ಥಿತಿಯಲ್ಲಿ ಇರಲಿಲ್ಲ. ಈಗ ಮತ್ತೊಬ್ಬನ ಆಶ್ರಯದಿಂದ ಜೀವಿಸಬೇಕಾದ ಸ್ಥಿತಿಯು ಬಂದರೆ ಪ್ರಾಣವನ್ನು ಬಿಟ್ಟು ಬಿಡಬೇಕೇ ಹೊರತು ನನಗೆ ಬೇರೆ ಗತಿಯಿಲ್ಲ. ಕುಮಾರ, ದಡವಿಲ್ಲದ ಮಹಾಜಲದಲ್ಲಿ ನೀನು ನಮಗೆ ದಡವಾಗಿರು. ತೆಪ್ಪವಿಲ್ಲದ ಕಡೆಯಲ್ಲಿ ನೀನು ತೆಪ್ಪವಾಗು. ನೆಲೆಯಿಲ್ಲದ ಸಮಯದಲ್ಲಿ ನೀನೇ ನಮಗೆ ನೆಲೆಯನ್ನು ಕರುಣಿಸು, ನೆಲೆಯನ್ನು ಕಾಣಿಸು. ಮೃತರಾದ ನಮ್ಮನ್ನು ಬದುಕಿಸು. ವತ್ಸ, ನೀನು ನಿನ್ನ ಪ್ರಾಣದ ಮೇಲೆ ಆಸೆಯನ್ನು ಬಿಡುವುದಾದರೆ ನಿನ್ನ ಶತ್ರುಗಳನ್ನು ನೀನು ಜಯಿಸಬಲ್ಲೆ ಎಂದೇ ತಿಳಿ. ಹಾಗಿಲ್ಲದೆ ನೀನು ಇಂತಹ ಷಂಡ ವೃತ್ತಿಯನ್ನು ಹಿಡಿಯುವುದಾದರೆ ನೀನು ಸಂಕಟಪಡುತ್ತಾ ಬುದ್ಧಿ ಕೆಟ್ಟು ಹೋಗುವೆ. ಇಂತಹ ಹೀನವಾದ ಬದುಕನ್ನು ಬಿಟ್ಟು ಬಿಡು. ಶೂರನಾದವನು ಒಬ್ಬ ಶತ್ರುವನ್ನು ಕೊಂದರೂ ಎಷ್ಟೋ ಖ್ಯಾತಿಯನ್ನು ಹೊಂದಬಹುದು. ವೃತ್ರನೊಬ್ಬನನ್ನು ಕೊಂದುದರಿಂದ ಇಂದ್ರನು ಮಹೇಂದ್ರನೆನಿಸಿಕೊಂಡನು. ಅದರಿಂದ ಅವನಿಗೆ ಮಹೇಂದ್ರವೆಂಬ ಇತರ ದುರ್ಲಭವಾದ ಸೋಮರಸವು ಲಭಿಸುವಂತಾಯಿತು. ಅವನು ತ್ರೈಲೋಕ್ಯಕ್ಕೂ ಪ್ರಭುವೆನಿಸಿಕೊಂಡನು. ಯಾವಾಗ ವೀರನೊಬ್ಬನು ಯುದ್ಧರಂಗದಲ್ಲಿ ತನ್ನ ಹೆಸರನ್ನು ಉದ್ಘೋಷಿಸುತ್ತಾ ಮುಂದೆ ನುಗ್ಗಿ ಕವಚಧಾರಿಗಳಾದ ಶತ್ರುಗಳನ್ನು ಧೈರ್ಯದಿಂದ ಕರೆದು ತನ್ನ ಸೈನ್ಯವನ್ನು ಮುಂದೆ ಓಡಿಸಿ ತನಗೆ ಎದಿರಾದ ಒಬ್ಬ ವೀರನನ್ನಾದರೂ ಕೊಂದು ಕೀರ್ತಿಗೆ ಭಾಗಿಯಾಗುವನು, ಆಗಲೇ ಅವನ ಶತ್ರುಗಳೆಲ್ಲರೂ ನಡುಗುವರು. ಕೊನೆಗೆ ಅವನಿಗೆ ನಮ್ರರು ಆಗುವರು. ಅಲ್ಪ ಜನರಾದವರು ಯುದ್ಧದಲ್ಲಿ ಕೈಲಾಗದೆ ದೇಹವನ್ನೊಪ್ಪಿಸಿ ಶತ್ರುವನ್ನು ಸಮಸ್ತ ಕೋರಿಕೆಗಳಿಂದಲೂ ಮೇಲಕ್ಕೇರಿಸುವರು. ಧೀರರಾದರೂ ತಮ್ಮ ರಾಜ್ಯವೇ ನಷ್ಟವಾದರೂ, ತಮ್ಮ ಪ್ರಾಣವೇ ಹೋಗುವ ಹಾಗಿದ್ದರೂ ತಮಗೆ ಎದಿರಾದ ಶತ್ರುವನ್ನು ನಿಶೇಷವಾಗಿ ಕೊನೆ ಮುಟ್ಟಿಸುವವರೆಗೆ ತಮ್ಮ ಪ್ರಯತ್ನವನ್ನು ಬಿಡುವುದಿಲ್ಲ. ರಾಜ್ಯವೆಂಬುದು ಸ್ವರ್ಗದ ದ್ವಾರಕ್ಕೆ ಸಮಾನವಾದುದು ಅಥವಾ ಮೋಕ್ಷಕ್ಕೆ ಸಮಾನವಾದುದು ಎಂಬುದನ್ನು ನೀನು ಮನಸ್ಸಿನಲ್ಲಿ ಭಾವಿಸಿ ಅವೆರಡೂ ನಿನ್ನ ಭಾಗಕ್ಕೆ ಈಗ ತಪ್ಪಿ ಹೋಗಿರುವುದನ್ನು ಮನಸ್ಸಿಗೆ ತಂದುಕೊಂಡು ಪ್ರಾಣದಾಸೆಯನ್ನು ಬಿಟ್ಟು ಕೊಳ್ಳಿಯಂತೆ ಶತ್ರುಗಳ ಮೇಲೆ ಹೋಗಿ ಬೀಳು. ಕುಮಾರ, ಏಳು, ನಡೆ, ನಿನ್ನ ಶತ್ರುಗಳನ್ನು ಯುದ್ಧದಲ್ಲಿ ಸಂಹರಿಸು, ನಿನ್ನ ಕ್ಷತ್ರಿಯ ಧರ್ಮವನ್ನು ಪಾಲಿಸು. ಶತ್ರುಗಳಿಗೆ ಭಯವನ್ನು ಹೆಚ್ಚಿಸತಕ್ಕ ನಿನ್ನನ್ನು ಇಂತಹ ದೀನ ದಶೆಯಲ್ಲಿ ನಾನು ನೋಡದಂತೆ ಉತ್ಸಾಹವನ್ನು ತೋರಿಸು. ನಮ್ಮವರೆಲ್ಲರೂ ನಿನ್ನನ್ನು ಸುತ್ತಿ ಸಂಕಟಪಡುವುದನ್ನು, ಅತ್ತಲಾಗಿ ಶತ್ರುಗಳು ಉತ್ಸಾಹದಿಂದ ಅಟ್ಟಹಾಸ ಮಾಡುವುದನ್ನು ನಾನು ಕಣ್ಣಿಂದ ಕಾಣುವುದನ್ನು ತಪ್ಪಿಸು. ಪುತ್ರ, ನೀನು ಉತ್ಸಾಹದಿಂದ ನಿನ್ನ ಪತ್ನಿಯರಾದ ಸೌವೀರ ಕನ್ಯೆಯರೊಡನೆ ಸುಖವಾಗಿರುವ ಮಾರ್ಗವನ್ನು ನೋಡು. ಹಾಗಿಲ್ಲದೆ ಎದೆಗುಂದಿ ನಿನ್ನ ಶತ್ರುಗಳಾದ ಸೈಂಧವ ಕುಮಾರಿಯರ ಕೈ ಕೆಳಗೆ ಸೇವಕನಾಗಿರಬೇಡ. ಕುಲಶೀಲಗಳಿಂದಲೂ ವಿದ್ಯೆಯಿಂದಲೂ ರೂಪದಿಂದಲೂ ಪ್ರಖ್ಯಾತವಾದ ಯಶಸ್ಸಿನಿಂದಲೂ ಮೇಲೆನಿಸಿದ ನಿನ್ನಂತಹ ತರುಣನಿಗೆ ಭಾರವನ್ನು ಹೊರಲಾರದ ಬಡ ಎತ್ತಿನಂತೆ ಯುದ್ಧದಿಂದ ಕಳ್ಳ ಬಿದ್ದು ಬರುವುದಕ್ಕಿಂತಲೂ ಮರಣವೇ ಮೇಲೆಂದು ಭಾವಿಸುವೆನು. ಕುಮಾರ, ನಿನ್ನಂತಹವನು ಶತ್ರುಗಳ ಮೇಲ್ಮೆಯನ್ನು ಕೊಂಡಾಡುತ್ತಾ ಅವರನ್ನು ಹಿಂಬಾಲಿಸಿ ಬರುವ ಹಾಗಿದ್ದರೆ ಆಗಿನ ಸ್ಥಿತಿಯನ್ನು ನೋಡಿ ನನಗೆ ಹೇಗೆ ತಾನೇ ಮನಸ್ಸಿಗೆ ನೆಮ್ಮದಿಯುಂಟು? ಓ ಕುಮಾರ, ನಮ್ಮ ವಂಶದಲ್ಲಿ ಹುಟ್ಟಿದವನೊಬ್ಬನು ಇದುವರೆಗೆ ಮತ್ತೊಬ್ಬನಿಗೆ ಬೆನ್ನು ಕೊಟ್ಟು ಹೋದುದನ್ನು ನಾನು ಕಾಣಲಿಲ್ಲ. ಆದುದರಿಂದ ನೀನು ಮತ್ತೊಬ್ಬರಿಗೆ ಸೋತು ಬಂದು ಅವರಿಗೆ ಅಧೀನನಾಗಿ ಬದುಕಿರುವುದೇ ಉಚಿತವಲ್ಲ. ಸಂಜಯ, ನಾನು ಹೆಂಗಸಾಗಿದ್ದರೂ ಕ್ಷತ್ರಿಯ ಧರ್ಮದ ಸಾರವೇನೆಂಬುದನ್ನು ಚೆನ್ನಾಗಿ ಬಲ್ಲೆನು. ನಮ್ಮ ಪೂರ್ವಿಕರು ಅದಕ್ಕೂ ಮುಂದಿನವರು ಮತ್ತು ಅದರಿಂದ ಈಚಿನವರು ಆದ ಧರ್ಮಜ್ಞರು ನಿರೂಪಿಸಿದ ಕ್ಷತ್ರಿಯ ಧರ್ಮವನ್ನೆಲ್ಲ ತಿಳಿದಿರುವೆನು. ಶಾಶ್ವತವಾದ ಈ ಧರ್ಮವು ಸಾಕ್ಷಾತ್ ಬ್ರಹ್ಮನಿಂದ ಏರ್ಪಟ್ಟುದು. ಈ ಲೋಕದಲ್ಲಿ ಕ್ಷತ್ರಿಯನೆನಿಸಿ ಹುಟ್ಟಿ ಆ ಕ್ಷತ್ರಿಯ ಧರ್ಮವನ್ನು ಬಲ್ಲವನು ಭಯದಿಂದಾಗಲಿ ಪ್ರಾಣದಾಸೆಯಿಂದಾಗಲಿ ಮತ್ತೊಬ್ಬರ ಮುಂದೆ ತನ್ನ ಮೈಯನ್ನು ತಗ್ಗಿಸಲೇಬಾರದು. ಅಂತಹ ಕ್ಷತ್ರಿಯನು ಎಂಥವರ ಮುಂದೆಯೂ ಧೀರನಾಗಿ ನೆಟ್ಟಗೆ ನಿಂತು ತನ್ನ ಪೌರುಷವನ್ನೇ ಪ್ರಕಟಿಸುವನು. ಕೀಲಿಲ್ಲದ ಕಡೆಯಲ್ಲಿ ಮುರಿದಾದರೂ ಬೀಳಬಹುದೇ ಹೊರತು ಬಗ್ಗಬಾರದು. ಉತ್ತಮ ಜಾತಿಯ ಕ್ಷತ್ರಿಯನು ಯಾವಾಗಲೂ ಮದ ಹಿಡಿದ ಮಹಾಗಜದಂತೆ ಮಹೋತ್ಸಾಹಗೊಂಡೇ ಇರಬೇಕು. ಆದರೆ ಓ ಸಂಜಯ, ಧರ್ಮಕ್ಕಾಗಿ ಬ್ರಾಹ್ಮಣರಿಗೆ ಮಾತ್ರ ಯಾವಾಗಲೂ ಅವನು ತಲೆ ಬಗ್ಗಿಸಬೇಕು. ಆದರೇನು, ಸಮಸ್ತ ವರ್ಣಗಳ ಮೇಲೆಯೂ ತನ್ನ ಅಧಿಕಾರವನ್ನು ನಡೆಸುತ್ತಾ ದುಷ್ಟರನ್ನು ಅಡಗಿಸಬೇಕಾದುದು ಕ್ಷತ್ರಿಯರ ಧರ್ಮವು. ಅವನಿಗೆ ಸಹಾಯ ಸಂಪತ್ತಿರಲಿ, ಸಹಾಯವಿಲ್ಲದಿರಲಿ, ತಾನು ಜೀವಿಸುವವರೆಗೆ ಹಿಂದೆ ಹೇಳಿದ ಕ್ರಮದಲ್ಲಿ ಇರುವವನೇ ನಿಜವಾದ ಕ್ಷತ್ರಿಯನು ಎಂದಳು. ಇದು 134ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.